ಈ ತಾಡ್ಪತ್ರೆಯನ್ನು ನಾವು ಕತ್ತರಿಯಿಂದ ಕಟ್ ಮಾಡಿದಾಗ ಯಾವುದೇ ತಾಡ್ಪತ್ರೆ ಆಗಲಿ ಈ ರೀತಿ ಹರಿದಾಗ ಇದನ್ನ ಹಿಡಿದು ಎಳೆದಾಗ ಪರ್ರಂತ ಹರ್ಕೊಂಡು ಹೋಗ್ತದೆ. ಆದರೆ ಇದರಲ್ಲಿ ತುಂಬ ಈಗ ನೀವು ಗುಂಟೂರಿನಿಂದ ತಂದು ಬಳಸಿವಿ ಅಂತ ಹೇಳಿದ್ರಿ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅದ?
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಪ್ಪ ಅಂದರೆ ಇದು ಈ ತಾರ್ಪಲ್ ನಾವು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳು. ಇವತ್ತು ನಾವು ಕರ್ನೂಲ್ ಜಿಲ್ಲೆಗೆ ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ಆಂಧ್ರ ಪ್ರದೇಶದಲ್ಲಿ ಹೆಸರು ಮಾಡಿರುವಂಥ ಒಂದು ವಿಶೇಷವಾದಂಥ ತಾಡ್ಪತ್ರೆ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ. ಇದು ಜ್ಯೋತಿರ್ ಕಂಪನಿಯ ತಾರ್ ಶಕ್ತಿ ಅಂತ ಒಂದು ವಿಶೇಷವಾದಂಥ ತಾಡ್ಪತ್ರೆ. ಇದು ಈ ಭಾಗದಲ್ಲಿ ಸುಮಾರು ಹೆಸರು ಮಾಡಿದೆ. ಅದಕ್ಕೋಸ್ಕರ ಇದನ್ನು ಬಳಸ್ತಿರುವಂಥ ರೈತರು ಕೂಡ ನಮ್ಮ ಹತ್ರ ಇದ್ದಾರೆ. ಅವ್ರ ಪರಿಚಯ ಮಾಡ್ಕೊಳ್ಳೋಣ, ಅವ್ರ ಹತ್ರ ಮಾಹಿತಿ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ,
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ವಿಶ್ವನಾಥ ಅಂತ ರೀ ಸರ್. ನಮ್ಮದು ಅರಕೇರಿ ಗ್ರಾಮ, ಆಲೂರು ಮಂಡಲ, ಕರ್ನೂಲು ಜಿಲ್ಲೆ. ಇದೇ ಇಲ್ಲೇ ನಾ ವ್ಯವಸಾಯ ಮಾಡ್ತೀವಿ ಸರ್. ಇದು ನಮ್ಮದು ಇಲ್ಲಿ 10 ಎಕರೆ ಜಮೀನಿದೆ.
ಎಷ್ಟು ಎಕರೆ ಹೊಲ ಅದ್ರಿ ಸರ್? ಏನೇನು ಬೆಳಿತೀರಿ?
ನಾವು ಮೆಣಸಿನ್ಕಾಯಿ, ಹತ್ತಿ, ಆಮೇಲೆ ಶೇಂಗಾ.
ಈಗ ಸಾಮಾನ್ಯವಾಗಿ ರೈತರು ಅಂದಮೇಲೆ ರಾಶಿ ಮಾಡ್ಬೇಕಾದ್ರೆ ತಾಡ್ಪತ್ರಿ ಬೇಕಾಗ್ತದ, ದನ ಕೊಟ್ಟಿಗೆ ಅದು ಸೋರ್ತಿದ್ರೆ ತಾಡ್ಪತ್ರಿ ಬೇಕಾಗ್ತದ, ಪ್ರತಿಯೊಂದಕ್ಕೂ ತಾಡ್ಪತ್ರಿ ಬೇಕೇ ಬೇಕು ಸರ್. ಈಗ ಅದಕ್ಕೋಸ್ಕರ ಈ ತಾಡ್ಪತ್ರಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಇದನ್ನ ಆಯ್ಕೆ ಮಾಡಿದೆ ಅಂದರೆ ಸರ್, ಹೋದ ವರ್ಷ ನಾವು ಪೆಸ್ಟಿಸೈಡ್ ಬಳಸೋಕೆ ಇಲ್ಲಿ ಮೋಹನ್ ಟ್ರೇಡರ್ಸ್ ಹತ್ರ ಹೋಗ್ತೀವಿ ರೀ. ಅವರು ನಾವು ಇಷ್ಟು ಮುಂಚೆಗೆ
ಎಲ್ಲೇ ಸರ್ ಮೋಹನ್ ಟ್ರೇಡರ್?
ಮೋಹನ್ ಆದೋನಿ ಮೋಹನ್ ಟ್ರೇಡರ್ಸಲ್ಲಿ ನಾವು ಪೆಸ್ಟಿಸೈಡ್ ಬಳಸ್ತೀವಿ. ಅವರು ಈ ತಾರ್ಪಲ್ ಬಗ್ಗೆ ಹೇಳಿದ್ರು ಮತ್ತು ತಾರ್ ಶಕ್ತಿ ತಾರ್ಪಲ್ ಬಳಸ್ರಿ, ಚೆನ್ನಾಗಿರ್ತದೆ ಅಂತಂದು. ಅಷ್ಟು ಮುಂಚೆಗೇನು ನಾವು ಗುಂಟೂರಿನಿಂದ ತರಿಸಿ, ಎಲ್ಲೇನ ಎಲ್ಲಿ ಬೇಕಾರಲ್ಲಿ ತರಿಸಿ ನಾವು ಬಳಸ್ತಾ ಇದ್ವಿ ತಾರ್ಪಾಲು. ಅದನ್ನು ಈ ಒಂದು ಸಲ ಇದನ್ನು ಬಳಸಿ ನೋಡ್ರಿ ಅಂತಂದೇಳಿ ಅವರು ಮೋಹನ್ ಟ್ರೇಡರ್ಸ್ ಅವರು ಹೇಳಿದರು.
ಈಗ ನೀವು ಗುಂಟೂರಿಂದ ತಂದು ಬಳಸಿವಿ ಅಂತ ಹೇಳಿದ್ರಿ, ಅದಕ್ಕೆ ಇದಕ್ಕೆ ಏನು
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಪ್ಪ ಅಂದರೆ ಇದು ಈ ತಾರ್ಪಲ್ ನಾವು ಮಳೆಗೆ ಬಿಸಿಲಿಗೆ ಹಾಕಿದ್ರೂ ಇದು ಪದರ ಪದರ ಕಿತ್ತಿ ಬರಲ್ಲ ರೀ. ಇದು ಅದು ನಾವು ಗುಂಟ್ರಲ್ಲಿಂದ ತಂದಿರೋ ತಾರ್ಪಲ್ಲು ಬಿಸಿಲಿಗೆ ಹಾಕಿಬಿಟ್ರೆ ಒಂದು 2-3 ಒಂದು 15 ದಿವಸ ಹಂಗೆ ತಾರ್ಪಲ್ ಬಿಸಿಲಿಗೆ ಬಿಟ್ಟು ಬಿಟ್ಟುವಪ್ಪ ಅಂದರೆ ಪದರ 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 ಹಿಂಗೆ ಏನು ಕೈ ಇಟ್ಟು ಬಂದರೆ ಕೈ ಹಾಕಿ ಬಿಚ್ಚಿ ಬಂದ್ಬಿಡ್ತು.
ಹಿಂಗೆ ಗೆರೆ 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 ಬೀಳೋದು
ಹಿಂಗೆ ಹಿಂಗೆ ಗೆಟ್ಟಿ ಹಿಂಗೆ ಹಿಡ್ಕೊಂಡ್ಬಿಟ್ರೆ ಕೈಯಾಗಿ ಬಿಚ್ಚಿ ಬಂದ್ಬಿಡ್ತತೆ. ಈ ತಾರ್ಪಲ್ ಹಂಗಲ್ರಿ, ಬಳಸಿ ನೋಡಿನಲ್ಲ ನಾನು, ಬಳಸಿ ನೋಡಿದ್ದು ಅಸಲು ಹಿಂಗೆ ಒಂದು 15 ದಿವಸ ಬಿಸಿಲಿಗೆ ಹಾಕಿದ್ರೇನು ಏನಾಗಿಲ್ಲ, ಭಾಳ ಚೆನ್ನಾಗೈತಿ ಅದು. ಇಷ್ಟು ಮುಂಚೆ ನಾವು ಬಳಸೋ ತಾರ್ಪಲ್ಗಳು ಒಂದು ವರ್ಷಕ್ಕೆ ಇದು ಫಸ್ಟ್ ಸೀಸನಿಗೆ ತಂದ್ಕೊಂಡ್ರೆ ಎಂಡಿಂಗೆಲ್ಲ ಕಂಪ್ಲೀಟ್ ಕಣ ಪಾಟಿಗೆ ತಾರ್ಪಲ್ನ ಮುಗಿದೋಗ್ಬಿಡ್ತದೆ. ಇವಾಗ ನಾನು ಈ ತಾರ್ಪಲ್ ಇದು ಈ ವರ್ಷ ಆಗ್ಲಿಕ್ಕೆ ಇನ್ನೊಂದು ವರ್ಷಕ್ಕೆ ಬರ್ತತ್ರಿ, ಗ್ಯಾರಂಟಿ ಇದೆ.
ಬರ್ತದ, ಗ್ಯಾರಂಟಿ
ಭಾಳ ಚೆನ್ನಾಗಿದೆ ರೀ, ಭಾಳ ಅನುಕೂಲ ಆಗಿದೆ.
ಅನುಕೂಲ ಆಗ್ಯದ್ರಿ ಇದನ್ನ ತಂದು.
ಆದರೆ ಮತ್ತೆ ಇದು ಎಲ್ಲ ನಾವು ಕಲ್ಲಾಗಲಿ, ಕಲ್ಲು ಮುಳ್ಳು ಏನನ್ನ ಸುಚ್ಕೊಂಡು ಅರ್ದೋತಲ್ರಿ, ಅರ್ದೋದ್ರೆ ಅದಕ್ಕೆ ಪಂಚರ್ ಕಿಟ್ ಕೊಡ್ತಾರೆ ರೀ ಅವರೇ.
ಹ್ಞೂ ಹ್ಞೂ ಹ್ಞೂ
ತಾರ್ಪಾಲ್ಗೆ ಪಂಚರ್ ಕಿಟ್ ಕೊಡ್ತಾರೆ. ಅದು ಅರ್ಧೋಗಿತ್ತಾಗ ನಾವು ಅದನ್ನು ಹಚ್ಬಿಟ್ರೆ ಅದು ತಾರ್ಪಾಲ್ ಎಷ್ಟು ಗಟ್ಟಿಯಾಗಿರ್ತತ್ತೋ ಅಷ್ಟು ಗಟ್ಟಿಯಾಗಿನ ಅದು ಹಚ್ಕೊಂಡು ಬಿಡ್ತತ್ರಿ ಅದು.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್. ನೋಡ್ರಲ್ಲ ರೈತ ಬಾಂಧವರೇ, ಈ ಜ್ಯೋತಿರ್ ತಾಡ್ಪತ್ರಿಗಳು 170 GSM ಮತ್ತು 120 GSMನಲ್ಲಿ ಸಿಗ್ತವೆ. ಇದು 11 15ರಿಂದ ಹಿಡಿದು 40 60 ಸೈಜ್ನವರೆಗೂ ಈ ತಾಡ್ಪತ್ರಿಗಳು ಸಿಗ್ತವೆ. ವಿಶೇಷವಾಗಿ UV coated ಇರೋದ್ರಿಂದ ಇದರ ಮೇಲೆ ಸೂರ್ಯನ ಬಿಸಿಲು ಬಿದ್ದಾಗ ಇದು ಸುಡೋ ಚಾನ್ಸಸ್ ಇರೋದಿಲ್ಲ. ಅಷ್ಟೇ ಅಲ್ಲದೆ ಸಾಮಾನ್ಯವಾಗಿ ರೈತರು ತಾಡ್ಪತ್ರಿ ಖರೀದಿ ಮಾಡಬೇಕಾದ್ರೆ ಕೆಲವೊಂದು ಲಕ್ಷಣಗಳನ್ನು ನೋಡಬೇಕಾಗ್ತದೆ. ಅದನ್ನು ಯಾವ ರೀತಿ ಅಂದರೆ, ಈ ತಾಡ್ಪತ್ರಿಯನ್ನು ನಾವು ಕತ್ತರಿಯಿಂದ ಕಟ್ ಮಾಡಿದಾಗ ಯಾವುದೇ ತಾಡ್ಪತ್ರೆ ಆಗಲಿ ಈ ರೀತಿ ಹರಿದಾಗ ಇದನ್ನ ಹಿಡಿದು ಎಳೆದಾಗ ಪರ್ರಂತ ಹರ್ಕೊಂಡು ಹೋಗ್ತದೆ. ಆದರೆ ಇದರಲ್ಲಿ ತುಂಬ ಚೆನ್ನಾಗಿದೆ, ನೋಡ್ಬೋದು. ಈ ರೀತಿ ಎಳೆದ್ರೂ ಕೂಡ ಎಲ್ಲಿ ಕಟ್ಟಾಗಿರುತ್ತೋ ಅಲ್ಲಿಗೆ ನಿಲ್ತದೆ, ಮುಂದೆ ಎಳೆದ್ರೆ ಕಟ್ಟಾಗೋದಿಲ್ಲ. ಅದು ಈ ತಾಡ್ಪತ್ರೆ ಸ್ಪೆಷಾಲಿಟಿ. ಈ ತಾಡ್ಪತ್ರೆ ಅಂತಲ್ಲ, ಒರಿಜಿನಲ್ ತಾಡ್ಪತ್ರೆ ಯಾವುದೇ ಇದ್ರೂ ಹೀಗೆ ಇರ್ತದೆ. ಇದಕ್ಕೆ ಬೆಂಕಿ ಸ್ಪರ್ಶ ಮಾಡಿದಾಗ ಅಥವಾ ಮೇಣದ ಬತ್ತಿಯಿಂದ ಸುಟ್ಟಾಗ ಡೂಪ್ಲಿಕೇಟ್ ತಾಡ್ಪಟ್ಟಿದ್ದರೆ ಅದು ಫಾಸ್ಟಾಗಿ ಬರ್ನಾಗಿ ದಪ್ಪ ದಪ್ಪ ಕಣಗಳು ಬೀಳ್ತವೆ. ಆದರೆ ಒರಿಜಿನಲ್ ತಾಡ್ಪತ್ರೆ ಇದ್ದರೆ ನಾವು ಸುಟ್ಟಾಗ ಇದು ಹನಿ ಹನಿಯಾಗಿ ಬೀಳ್ತದೆ, ಅಂದರೆ ನಿಧಾನಕ್ಕೆ ಕರಗ್ತಾ ಹೋಗ್ತದೆ. ಹಾಗಾಗಿ ಈ ರೀತಿ ನೀವು ಟೆಸ್ಟ್ ಮಾಡಿ ತಾಡ್ಪತ್ರೆಗಳನ್ನು ಖರೀದಿ ಮಾಡ್ಬೋದು. ಅಂಥ ಲಕ್ಷಣಗಳು ಈ ಜ್ಯೋತಿರ್ ತಾಡ್ಪತ್ರಿಗಳಲ್ಲಿವೆ. ಈ ತಾಡ್ಪತ್ರಿಗಳು ನಿಮಗೂ ಬೇಕಂದ್ರೂ ಕೂಡ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ. ಆದೋನಿಯ ಮೋಹನ್ ಅಗ್ರಿ ಮಾಲ್ನಲ್ಲಿ ಈ ತಾಡ್ಪತ್ರಿಗಳು ಸಿಗ್ತವೆ. ಸಂಪರ್ಕ ಮಾಡಿರಿ ಮತ್ತು ಹೆಚ್ಚಿನ ಮಾಹಿತಿ ಪಡೆದು ಇದನ್ನು ಖರೀದಿಸ್ಬೋದು. ಮತ್ತು ಕರ್ನಾಟಕದ ಎಲ್ಲ ಕಡೆಯೂ ಇದನ್ನು ಸಪ್ಲೈ ಕೊಡ್ತಾರೆ, ಡೋರ್ ಡೆಲಿವರಿ ಕೂಡ ಇರ್ತದೆ. ಒಮ್ಮೆ ಸಂಪರ್ಕಿಸಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ಇದನ್ನು ಖರೀದಿಸಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.
ಜ್ಯೋತಿರ್ ಕಂಪನಿಯ ತಾರ್ ಶಕ್ತಿ ಅತ್ಯಂತ ಶಕ್ತಿಯುತವಾದ ತಾರ್ಪಲಿನ್. ಆರ್ಡರ್ ಮಾಡಲು ಕೆಳಗಿನ ನಂಬರ್ಗೆ ಕರೆ ಮಾಡಿ. ಮೋಹನ್ ಅಗ್ರಿಮಾಲ್ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ 2-3 ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.